ಆತ್ಮೀಯ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. Vishruth Agro Industries Kundapura. ನಾವು ಫಿಶ್ ಬೇಸ್ಡ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ. ಹಾಗೆ ಸೊಸೈಟಿಗಳ ಮುಖಾಂತರ, ಎಫ್ ಗಳ ಮುಖಾಂತರ ರೈತರಿಗೆ ತಲುಪಿಸ್ತಾ ಇದ್ದೇವೆ. ಸೊ ಇವತ್ತಿನ ದಿನ ಆ, ನಾನು ಗೋಕಾಕ್ ತಾಲೂಕಿನಲ್ಲಿ ಇದ್ದ ಇದ್ದೀನಿ. ಸೊ ನಮ್ಮ ರೈತರು ನಮ್ಮ ಗೊಬ್ಬರವನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ಅವರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ. ಸರ್, ನಿಮ್ಮ ಹೆಸರು?
ಹ್ಞೂ.
ನಿಮ್ಮ ಹೆಸರು?
ನಮ್ಮ ಹೆಸರು ನಿಂಗಪ್ಪ.
ನಿಂಗಪ್ಪ. ಇದು ಯಾವ ಊರು?
ಇದು ಬಳುಬಾಳ್,
ಯಾವ ತಾಲೂಕು, ಯಾವ ಜಿಲ್ಲೆ ಬರುತ್ತೆ?
ಗೋಕಾಕ್ ತಾಲೂಕು ರೀ, ಜಿಲ್ಲಾ ಬೆಳಗಾವ್.
ಓಕೆ. ಯಾವ ಬೆಳೆಗೆ ನಮ್ ಗೊಬ್ಬರ ಕೊಟ್ಟಿದ್ದೀರಿ?
ಈಗ ಇದು ಈಗ ಗೊಂಜಾಳಕ್ಕೆ ರೀ, ಜೋಳ.
ಜೋಳಕ್ಕೆ ಕೊಟ್ಟಿದ್ದೀರಿ.
ಹ್ಞೂ ರೀ.
ಹಾ, ಓಕೆ. ಎಷ್ಟು ಚೀಲ ಕೊಟ್ರಿ?
ಇದಕ್ಕೆ ಎರಡು ಚೀಲ ಕೊಡ್ತೈತೆ.
ಎರಡು ಚೀಲ.
ಎರಡು.
ಎಷ್ಟು ಎಷ್ಟು ಎಕರೆ ಇದೆ?
ಇದು ಮೂವತ್ತು ಗುಂಟೆ ಆಕೈತಿ.
ಮೂವತ್ತು ಗುಂಟೆ ಇದೆ.
ಮೂವತ್ತು. ಹ್ಞೂ, ಎರಡು ಚೀಲ ಕೊಡ್ತೈತೆ.
ಮೂವತ್ತು ಗುಂಟೆಗೆ ಎರಡು ಚೀಲ ಕೊಟ್ಟಿದ್ದೀರಿ. ಓಕೆ.
ಒಮ್ಮೆ ಔಷಧ ಬರ್ತದೆ.
ಒಂದ್ ಒಮ್ಮೆ ಒಂದು ಇದು ಮರೀನ್ ಲಿಕ್ವಿಡ್ ಕೊಟ್ಟಿದ್ದೀರಾ ನಮ್ದು.
ಹ್ಞೂ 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 ಹ್ಞೂ.
ಓಕೆ. ಯಾವ ಟೈಮಲ್ಲಿ ಕೊಟ್ರಿ ಗೊಬ್ಬರ?
ಬಸ್
ಯಾವ ಯಾವಾಗ ಕೊಟ್ರಿ ಗೊಬ್ಬರ?
ಗೊಬ್ಬರ ಗುಳಿಗೆ ರೀ.
ಹಾ,
ಈಗ ಈ ಇದನ್ನು ಬಿತ್ತಾನೆ ಮಾಡುವಾಗ ಕೊಡ್ತೈತೆ.
ಬಿತ್ತನೆ ಮಾಡೋಕ್ ಟೈಮ್ ಕೊಟ್ರಿ.
ಹಾಂ, ಮಾಡು. ಹ್ಞೂ.
ಆಮೇಲೆ
ಆಮ್ಯಾಗ ಇನ್ನು ಒಮ್ಮೆ ಹ್ಞೂ ಯೂರಿಯಾನ್ ಕೊಡ್ಬೇಕು ಕೊಟ್ಟಂದ್ರೆ.
ಇವಾಗ ಕೊಡ್ಬೇಕು. ಓಕೆ ಓಕೆ ಓಕೆ. ಸೊ ನಮ್ಮ ಗೊಬ್ಬರ ಹಾಕಿದ ನಂತರ ವ್ಯತ್ಯಾಸ ಏನ್ ಗಮನಿಸ್ತಾ ಇದ್ರಿ?
ಈಗ ಇದೊಂದು ಇಟ ಫರ್ಕ್ ಆಗೈತೆ ನಮ್ಗೆ, ಚಲೋ ಆಗೈತಿ. ಹಾಂ, ಈಗ ಅದು
ಚಲೋ ಆಗೈತೆ. ಓಕೆ, ಸ್ವಲ್ಪ ಹಾ, ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಹೇಳಿ. ಹ್ಮ್
ಒಟ್ಟು ಅದಕ್ಕೆ ಇದಕ್ಕೆ ಅಂದ್ರೆ ನಮ್ಗೆ ಇದು ಅಗದಿ ಚಲೋ ಅನ್ಸೈತಿ ನೋಡ್ರಿ.
ಹ್ಮ್
ಇದೊಂದು ಈ ಈ ಮಳೆಗಾಲ ಪಡ ಪೀಕು ಅದಕ್ಕೂ ನಿಮ್ಮ ಲಾಗುಡ ಹಾಕಿದ್ದು ರೀ.
ಹ್ಮ್
ಅದು ಮತ್ತೆ ಈಗೂ ಅದನ್ನ ಹಾಕಿದ್ದು ರೀ.
ಹಾ ಹಾ
ಈಗ ಅದಕ್ಕೆ ಇದಕ್ಕೆ ಅಗದಿ ನೀಳಾಗೈತಿ ನಮ್ಗೆ, ಚಲೋ ಆಗೈತಿ ಬೆಳೆ.
ಓಕೆ. ಹಾ ಹಾ. ಎಲೆ ಎಲ್ಲ ಮೊದ್ಲು ಹೆಂಗ್ ಬರ್ತಿತ್ತು, ಈಗ ಹೆಂಗ್ ಬಂದಿತ್ತು?
ಮೊದಲು ಅಂದ್ರೆ ಎಷ್ಟು ಇದು ಬರ್ತಿದ್ದಿಲ್ರಿ, ಇದು ಎಷ್ಟು ಮೆದುವು ಹಿಂಗೆ ಕಳವ ಬರ್ತಿದ್ದಿಲ್ರಿ.
ಹಾ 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 ಓಕೆ.
ಹಾಂ, ಅದಕ್ಕೆ
ಮತ್ತೆ ನೀವು ಕೆಮಿಕಲ್ ಗೊಬ್ಬರ ಹಾಕ್ತಿದ್ರಲ್ಲ, ಏನಾದ್ರೂ ಕೆಂಪಾಯ್ತು ಅಂದ್ರೆ ಮತ್ತೆ ಯೂರಿಯಾ ಹಾಕಿದ್ರ ಮೇಲೆ ಹಸ್ರಾಗ್ತಿತ್ತು.
ಹ್ಞೂ ಹ್ಞೂ ಅಯ್ಯ ಹಾಕಿದ ಅಂದ್ರೆ ಅಗದಿ ಹಾಂ ಹಾಂ ಆಗಿಲ್ಲ ಇಲ್ಲ.
ಆದ್ರೆ ನಮ್ ಗೊಬ್ಬರ ಹಾಕ ಹಾಕಿದ ನಂತರ ಹಳದಿನೇ ಆಗಿಲ್ಲ, ಹೌದಾ? ಹಸ್ರಾಗೆ ಇದೆ ಬೆಳೆ.
ಹಾಂ ಹೌದು.
ಓಕೆ.
ಹ್ಞೂ,
ಸೊ ಬೇರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದನ್ನ ಹಾಕ್ರಪ್ಪ, ಚಲೋ ಆಗೈತ್ರಿ ನಮಗರಿ.
ಹಾ.
ಆ ಇದು ಅಗದಿ ನೋಡ್ರೆ ನಮ್ಮ ಇದ್ರ ಒಳಗೆ ಕಮ್ಮಿ ರೇಟು, ಅಗದಿ ಬೆಳೆನೂ ಚಲೋ ಬರ್ತೈತ್ರಿ, ನಮಗೆ ಅನ್ಸೈತ್ರಿ.
ಹ್ಮ್ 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 ಓಕೆ.
ಹ್ಞೂ ಹ್ಞೂ
ಸೊ ಇದೇ ರೀತಿ ನಮ್ ಗೊಬ್ಬರನ ಬಳಕೆ ಮಾಡ್ಕೋತೀರಿ ಹಾಗೂ ಬೇರೆ ರೈತರಿಗೂ ಹೇಳಿ.
ಹ್ಞೂ ಹ್ಞೂ ಮಾಡ್ತೀವಿ. ಹಾಂ ಹಾಂ ಹ್ಞೂ
ಸೊ ಆತ್ಮೀಯ ರೈತ ಬಾಂಧವರೇ, ಸರ್ ಮಾತನ್ನ ಕೇಳಿದ್ರಿ. ಅವರು ಈ ಮೂವತ್ತು ಕುಂಟೆಗೆ ನಮ್ಮ ಎರಡು ಚೀಲ ಗೊಬ್ಬರವನ್ನ ಏನು ಬಿತ್ತನೆ ಸಮಯದಲ್ಲಿ ಕೊಟ್ಟಿರ್ತಾರೆ. ಜೊತೆಗೆ ಅವರಿಗೆ ಎಲೆಗಳಾಗಿರ್ಬೋದು ಮತ್ತೆ ಹಸ್ರಾಗಿರ್ಬೋದು. ಇವಾಗ ಮೇಜರ್ ಎಲ್ಲ ರೈತರು ಏನಂದ್ರೆ ಯೂರಿಯಾ ಹಾಕಿ ಭೂಮಿನ ಹಾಳು ಮಾಡ್ಕೋತಾ ಇದ್ದೀರಿ.
ಹ್ಞೂ.
ಸೊ ಯೂರಿಯಾ ಹಾಕ್ದೇನು ಕೂಡ ನಮ್ಮ ಮೀನಿನ ಗೊಬ್ಬರದಿಂದ ನೈಟ್ರೋಜನ್ ಸಿಗೋ ಕಾರಣ ನಿಮ್ಗೆ ಯೂರಿಯಾ ಕಂಟೆಂಟ್ ಅದರಲ್ಲೇ ಸಿಗುತ್ತೆ. ಅಂದ್ರೆ ನೈಟ್ರೋಜನ್ ಅಂಶ ಸಿಗೋದ್ರಿಂದ ನಿಮ್ಗೆ ಮತ್ತೇನು ಯೂರಿಯಾ ಹಾಕುವಂತ ಅಗತ್ಯ ಇರಲ್ಲ. ಜೊತೆಗೆ ಸೊ ಅದಕ್ಕೂ ಇದಕ್ಕೂ ವ್ಯತ್ಯಾಸ, ಇವರು ಇಷ್ಟು ವರ್ಷ ಕೃಷಿ ಮಾಡ್ತಾ ಬಂದಿದ್ದಾರೆ, ಒಂದ್ ಮೂವತ್ ನಲ್ವತ್ತು ವರ್ಷದಿಂದ ಕೃಷಿ ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ಅವರು ಕೆಮಿಕಲ್ ಗೊಬ್ಬರವನ್ನ ಬಳಸಿದ್ರು ಕೂಡ ಈ ತರ ರಿಸಲ್ಟ್ ಅವರಿಗೆ ಬಂದಿರ್ಲಿಲ್ಲ. ಸೊ ಇದು ಇವತ್ತಿನ ದಿನ ನಾಲ್ಕು ತಿಂಗಳು ಬೆಳೆ, ಹೌದಾ?
ಹೌದು, ಹ್ಞೂ.
ಸೊ ಹಾಗಾಗಿ ಅದರ ಎಲೆ ಆಗಿರ್ಬೋದು ಈ ತರ ಇರ್ಲಿಲ್ಲ ಅಂತ ಹೇಳಿ ಅವರು ಅಭಿಪ್ರಾಯ ತಿಳಿಸ್ತಾರೆ. ಎಲೆ ಆಗಿರ್ಬೋದು, ದಂಟ ಆಗಿರ್ಬೋದು, ಬುಡ ಆಗಿರ್ಬೋದು.
ಹೌದು ರೀ. ಈಗ ಎರಡು ತಿಂಗ್ಳು ಆತು ರೀ. ಈಗ ನೋಡ್ರಲ್ಲ ಹೆಂಗೆ ಬೆಳೆ ಅಗದಿ ಇದು ಸೊಬ್ರು ಬಂದೈತೆ ತೆಗೆದು.
ಎರಡು ತಿಂಗಳಾಗಿದೆ ಇವಾಗ.
ಹ್ಞೂ, ಎರಡು ತಿಂಗ್ಳು ಆತು.
ಓಕೆ, ಸೊ ಎರಡು ತಿಂಗಳಲ್ಲಿ ಈ ತರ ಅವ್ರಿಗೆ ವ್ಯತ್ಯಾಸ ಕಾಣಿಸಿರುವಂತದ್ದು. ಸೊ ಹಾಗಾಗಿ ಎಲ್ಲಾ ರೈತರು ಜೋಳಕ್ಕೆ ಮಾತ್ರ ಅಲ್ಲ, ಕಬ್ಬಿಗೆ ಮಾತ್ರ ಅಂತಲ್ಲ, ಯಾವುದೇ ಬೆಳೆಗಾದ್ರೂ ನೀವು ಅಗ್ರಿಕಲ್ಚರ್ ಬೆಳೆ ಆಗಿರ್ಬೋದು, ಹಾರ್ಟಿಕಲ್ಚರ್ ಬೆಳೆ ಆಗಿರ್ಬೋದು, ಸೊ ಅದಕ್ಕೆ ಹೂವಿನ ಗಿಡಗಳಾಗಿರ್ಬೋದು, ಹಣ್ಣು ತರಕಾರಿ ಎಲ್ಲ ಪ್ರತಿಯೊಂದು ಬೆಳೆಗೂ ಇದನ್ನ ಬಳಸ್ಕೊಳ್ಬೋದು. ಸೊ ಹಾಗಾಗಿ ಎಲ್ಲ ರೈತರು ಇದನ್ನ ಸದುಪಯೋಗ ಪಡಿಸ್ಕೊಂಡು ನೀವು ಹೆಚ್ಚಿನ ಇಳುವರಿ ತಗೊಳ್ಳಿ ಮತ್ತು ಭೂಮಿನೂ ಕೂಡ ಫಲವತ್ತತೆ ಮಾಡ್ಕೊಳ್ಳಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.